ಬ್ಯಾಕ್ ಬೆಂಚಸ್ ಫಿಲ್ಮ್ ಚೆನ್ನಾಗಿದೆ. ಆ್ಯಂಡ್ ಒಂದಷ್ಟು ವಿಷಯಗಳು
ನಮ್ಮ ಬಿಗ್ ಬಾಸ್ನಲ್ಲಿ ಇವರೇ ಬ್ಯಾಕ್ ಬೆಂಚರು.
ಓ ಓಹೋ ಓ ಎಲ್ಲರಿಗೂ ಗೊತ್ತು ಯಾರು ಬ್ಯಾಕ್ ಬೆಂಚರ್ ಅಂತ.
ಇವಾಗ
ಆ, ಒಂದು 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 ಒಳ್ಳೆ ಸ್ಟೋರಿ ಇದೆ ಫಿಲಮಲ್ಲಿ. ಆ್ಯಂಡ್ ಒಳ್ಳೆ ಅಂದರೆ ಒಳ್ಳೆ ಪ್ರಯತ್ನನ ಬಂದು ಸಪೋರ್ಟ್ ಮಾಡಿ. ಆ್ಯಂಡ್ ಹೊಸ ಹುಡುಗರು. ಆ್ಯಂಡ್ ಇಡೀ ಸಿನಿಮಾ ಪಾಪ ಚಡ್ಡಿಯಲ್ಲೇ ಇದ್ದಾರೆ. ಒಳ್ಳೆ ಸಿನಿಮಾ, ಬಂದು ನೋಡ್ಬೋದು, ನೋಡಿ.
ನಾನು ಮಾತಾಡ್ದೆ.
Thank you.
ನಮಸ್ಕಾರ, ಆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ಪೀಕಿಂಗ್ ಅಬೌಟ್ ಬ್ಯಾಕ್ ಬೆಂಚರ್ಸ್, ನಾನೇ ಒಬ್ಳು ಬ್ಯಾಕ್ ಬೆಂಚರ್ ಸ್ಟೂಡೆಂಟ್ ಅಂತಲೇ ಹೇಳ್ಕೊಬೋದು. ಡಲ್ ಸ್ಟೂಡೆಂಟ್ ಅಲ್ಲ, but I was a back bencher student. ಇದನ್ನ ನೋಡುವಾಗ ನಾನು ಮಾಡಿದ ಎಷ್ಟೊಂದು ಈ ಈ ಪಾಟಿ ತರಲೆ ನಾನು ಮಾಡಿರಲಿಲ್ಲ, ಬಟ್ ಚೂರು ಪಾರು ಮಾಡಿದ್ದೆಲ್ಲ ನೆನಪಾಗ್ತಿತ್ತು. And I have seen Ranjan working on this project from a very long time. ಎಡಿಟಿಂಗಿಂದ ಹಿಡಿದು ಆ್ಯಕ್ಟಿಂಗಿಂದ ಹಿಡಿದು ಪ್ರತಿಯೊಂದು has put so much hard work into this project. Everybody has put hard work into this project. ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ. I hope ಈ ಮೂವಿಗೆ ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಅದಕ್ಕಿಂತ ಹೆಚ್ಚು ಸಕ್ಸಸ್ ಸಿಗಲಿ ಅಂತ. ಆ, ಯಾರ್ಯಾರು ಸಿಕ್ಕಾಪಟ್ಟೆ ಬ್ಯಾಕ್ ಬೆಂಚರ್ಸ್ ಆಗಿ ತರಲೆ ಮಾಡಿರ್ತಾರೆ ಅವರಿಗೆಲ್ಲ ಈ ಸಿನಿಮಾ ಸೂಪರ್ ಆಗಿ ಇಷ್ಟ ಆಗುತ್ತೆ. ಬಂದು ಥಿಯೇಟರ್ಸಲ್ಲಿ ನೋಡಿ. Thank you.
ಎಲ್ಲರೂ ಬಂದು ಬ್ಯಾಕ್ ಬೆಂಚಸ್ನ ಥಿಯೇಟ್ರಲ್ಲೇ ನೋಡಿ. ಎಲ್ಲರೂ ಬಂದು ಬ್ಯಾಕ್ ಬೆಂಚಸ್ನ ಥಿಯೇಟ್ರಲ್ಲೇ ನೋಡಿ. ಟಿ ವಿಯಲ್ಲಿ ಬರುತ್ತೆ, ಓ ಟಿ ಟಿಯಲ್ಲಿ ಬರುತ್ತೆ ಅಂತ ಕಾಯಬೇಡಿ. ಕನ್ನಡ ಸಿನಿಮಾನ ಸಪೋರ್ಟ್ ಮಾಡೋಣ. ಆ್ಯಂಡ್ ಈ ಸಪೋರ್ಟ್ ತುಂಬ ಬೇಕಾಗಿದೆ. ಆ್ಯಂಡ್ ಸಬ್ಜೆಕ್ಟು ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಆ್ಯಂಡ್ ಅದೇ ಆ, ಯಾರೇ ಪ್ರತಿಯೊಬ್ಬರು ನೋಡಿದ್ರು ನಮ್ಮ ಕಾಲೇಜ್ ಡೇಸು ತುಂಬ ನೆನಪಾಗುತ್ತೆ. ಆ್ಯಂಡ್ ಈಗಿನ ಸ್ಟೂಡೆಂಟ್ಸ್ಗೆ ಒಂದು ಚಿಕ್ಕ ಒಂದು ಒಳ್ಳೆ ಮೆಸೇಜ್ ಇದೆ ಅಂತ ಹೇಳ್ತಾ ಎಲ್ಲರೂ ಈ ಸಿನಿಮಾಗೆ ಸಪೋರ್ಟ್ ಮಾಡಿ. Thank you.
S, ಈಗಷ್ಟೇ ಬ್ಯಾಕ್ ಬೆಂಚರ್ಸ್ ಮೂವಿ ನೋಡ್ಕೊಂಬಂದೆ. ಎಲ್ಲರ ಲೈಫಲ್ಲೂ ಖುಷ್ ಆಗಲಿ, ಆರ್ಯ ಆಗಲಿ, ರಿಲೇಟ್ ಮಾಡ್ಕೊಳ್ಳುವಂಥ ಫ್ರೆಂಡ್ಸ್ ಇರ್ತಾರೆ. ಈ ಒಂದು ಸಿನಿಮಾ ನೋಡಿ ನನಗೂ ಎಷ್ಟೊಂದು ಕ್ಯಾರೆಕ್ಟರ್ಸು ನನ್ನ ಫ್ರೆಂಡ್ಸ್ಗೆ ರಿಲೇಟ್ ಮಾಡ್ಕೊಳ್ಳೋದು ಒಂದು ಸಿಚುವೇಶನ್ ಬಂತು. ತುಂಬ ಎಂಜಾಯ್ ಮಾಡಿದೆ. And D O P Manohar sir and my friend Jatin has done wonderful job. And ಥಿಯೇಟ್ರಲ್ಲಿ ಇನ್ನಷ್ಟು ಶೋ ಪಡೆದು ಒಳ್ಳೆ ರೆಸ್ಪಾನ್ಸ್ ಸಿಗಲಿ. And all the best to the entire team. Thank you.
Back benchers ಅನ್ನೋ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ ಈಗ. ಆ, ನಾವೆಲ್ಲರೂ ಬ್ಯಾಕ್ ಬೆಂಚಿಂದನೇ ಮುಂದಕ್ಕೆ ಬಂದಿರೋರು. ಆ್ಯಂಡ್ ಆಗಿನ ಕಾಲೇಜಿನ ನೆನಪುಗಳು ಮೆಲುಕಾಕ ಅಂತ ಒಂದು ಪ್ರಯತ್ನ ನಡೆದಿದೆ ಸಿನಿಮಾದಲ್ಲಿ. ಒಂದೇನು ಖುಷಿ ಆಗತ್ತೆ ಅಂದರೆ, ಎಲ್ಲ ಹೊಸಬ್ರು, ಎಲ್ಲ ಹೊಸ ಮುಖಗಳು ನೋಡಿದೆ, ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ನಮ್ಮ ಮೆಮರೀಸ್ನ ಮೆಲುಕು ಹಾಕೋಕ್ಕೆ ಒಂದು ಪ್ರಯತ್ನ ಪಟ್ಟಿದ್ದಾರೆ. ಆ್ಯಂಡ್ ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟ್ರಲ್ಲಿ ಓಡ್ತಾ ಇದೆ. ಬನ್ನಿ, we all should support the new newcomers and we should always be there. ಹೊಸಬ್ರನ್ನ ನಾವು ಸಪೋರ್ಟ್ ಮಾಡಿದಾಗ ಹೊಸ ಪ್ರಯತ್ನಗಳು ಬರುತ್ತೆ ಆ್ಯಂಡ್ ಹೊಸ ಸಿನಿಮಾಗಳ ಸಿನಿಮಾಗಳಾಗತ್ತೆ. All the best the entire team. Thank you so much.
Hi, ಎಲ್ಲರಿಗೂ ನಮಸ್ಕಾರ. ಆ, ಈಗಷ್ಟೇ ಬ್ಯಾಕ್ ಬೆಂಚರ್ಸ್ ಸಿನಿಮಾ ನೋಡ್ಕೊಂಡ್ ಬಂದೆ. ಸೊ ಕಾಲೇಜ್ ಹೋಗಿರುವಂಥ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಕೂಡ ಒಂದು ಕನೆಕ್ಟ್ ಆಗುವಂಥ ಒಂದು ಸಿನಿಮಾ. ಎಲ್ಲರೂ ಒಂದು ಒಂದಿಷ್ಟು ಕಾಲಗಳು ಫ್ರಂಟ್ ಬೆಂಚ್ಗಳಲ್ಲಿ ಕೂತಿರ್ತೀವಿ ಅಥವಾ ಹಿಂದೆ ಬೆಂಚಲ್ಲಿ ಕೂತಿರ್ತೀವಿ. But at the end of the day ಎಲ್ಲರೂ ಸ್ಟೂಡೆಂಟ್ಸು. ಒಂದಿಷ್ಟು ಪಾಠಗಳನ್ನು ಮುಂದೆ ಬೆಂಚಲ್ಲಿ ಕೂತು ಕಲಿತೀವಿ, ಒಂದಿಷ್ಟು ಪಾಠಗಳನ್ನ ಹಿಂದೆ ಬೆಂಚಲ್ಲಿ ಕೂತು ಕಲಿತೀವಿ. ಅದೇ ರೀತಿ ಆ, ಒಂದು ಹೊಸ ಆ, ಪ್ರತಿಭಾನ್ವಿತ ಚಿತ್ರತಂಡ ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾನ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರಯತ್ನಕ್ಕೆ ನಾವೆಲ್ಲರೂ ಸೇರಿ ಸಾಥ್ ನೀಡಿ ಅವ್ರನ್ನ ಗೆಲ್ಸೋಣ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ವಿಶ್ ಮಾಡ್ತಾ ಇದ್ದೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಇಂಥ ಕ್ರೈಸಿಸಲ್ಲಿ ಒಂದು ಸಿನಿಮಾ ಥಿಯೇಟ್ರಿಗೆ ಕರ್ಕೊಂಬಂದು ನಮಗೆ ಕೂರಿಸಿ ಒಂದು ಎಂಟರ್ಟೈನರ್ ತೋರಿಸಿದ್ದಾರೆ. ನನ್ನ ಫಸ್ಟ್ ಸಿನಿಮಾ ಯುವರತ್ನದಲ್ಲಿ ಅಪ್ಪು ಸರ್ ಒಂದು ಡೈಲಾಗ್ ಹೊಡೆದಿದ್ದಾರೆ, ಫಸ್ಟ್ ಬೆಂಚಲ್ಲಿ ಬರೀ ಬೋರ್ಡ್ ಕಾಣಿಸುತ್ತೆ, ಲಾಸ್ಟ್ ಬೆಂಚಲ್ಲಿ ಇಡೀ ವರ್ಲ್ಡ್ ಕಾಣಿಸುತ್ತೆ ಅಂತ. ಹಾಗಾಗಿ ನಾವೆಲ್ಲ ಇಲ್ಲಿ ನಿಂತಿರೋರು ಯಾರೂ ಫಸ್ಟ್ ಬೆಂಚರ್ ಅಲ್ಲ ಅಂತ ಅನ್ಕೊಳ್ತೀನಿ. ಫಸ್ಟ್ ಬೆಂಚಲ್ಲಿ ಇದ್ದಿರ್ತಾರೆ, ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೇಲಿ ಇರ್ತಿದ್ರಿ. ಲಾಸ್ಟ್ ಬೆಂಚಲ್ಲಿ ಇರೋದಕ್ಕೆ ಇವತ್ತು ಇಲ್ಲೆಲ್ಲ ಬಂದಿದ್ದೀರಾ. Very nice movie, entertaining movie. ಎಲ್ಲ ಆರ್ಟಿಸ್ಟು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಫನ್ ಎಲಿಮೆಂಟ್ ಇದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಸಿನಿಮಾನ. All the very best, good luck.
I movie ನೋಡಿದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಬ್ಯಾಕ್ ಬೆಂಚರ್ಸ್ಗೆ ಮಾತ್ರ ಕನೆಕ್ಟ್ ಆಗುತ್ತೆ ಈ ಮೂವಿ. ಆ್ಯಂಡ್ ಒಂದು ನಾಸ್ಟಾಲಜಿಕ್ ಫೀಲಿಂಗ್, ಕಾಲೇಜ್ನಲ್ಲಿ ಮಾಡಿರೋ ತರಲೆಗಳೆಲ್ಲ ಈ ಮೂವಿ ನೋಡ್ತಾ ಇರೋವಾಗ ಒಂದು ಮೆಲ್ಕಾಕತ್ತೆ. It's a good movie and I truly enjoyed it. Thank you.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸಾನಿಯಾ ಅಯ್ಯರ್. ಈಗಷ್ಟೇ ಬ್ಯಾಂಕ್ ಬ್ಯಾಕ್ ಬೆಂಚರ್ಸ್ ಅನ್ನೋ ಚಿತ್ರವನ್ನ ನೋಡಿ ಆಚೆ ಬಂದಿದ್ದೀನಿ. ನಾನು ಕೂಡ ಆ್ಯಕ್ಚುಲಿ ಕಾಲೇಜ್ ಡೇಸ್ನಲ್ಲಿ ಬ್ಯಾಕ್ ಬೆಂಚರ್ ಸ್ಟೂಡೆಂಟೇ ಆಗಿದ್ದೆ. ಸೊ ಎಲ್ಲ ಕಾಲೇಜಿನ ಅಥವಾ ಸ್ಕೂಲ್ ಡೇಸ್ನ ನಿಜವಾಗ್ಲೂ ಜ್ಞಾಪಿಸುತ್ತೆ ಈ ಮೂವಿ. ಆ್ಯಂಡ್ ಎಷ್ಟೋ ಜನ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ಕೊಟ್ಟಿದೆ ಸ್ಯಾಂಡಲ್ವುಡ್ಗೆ. ಆಲ್ the very best. ನನ್ನ ಆ, ನನ್ನ ಫ್ರೆಂಡ್ ರಂಜನ್ ಕೂಡ ಚಿತ್ರದಲ್ಲಿ ಒಂದು ಮುಖ್ಯ ಪಾತ್ರವನ್ನ ಅಭಿನಯಿಸಿದ್ದಾರೆ. ಸೊ ಅವ್ರಿಗೂ ಕೂಡ ಆಲ್ the best ಅಂತ ಹೇಳಬೇಕು. ಆ್ಯಕ್ಚುಲಿ ಚಿತ್ರದ ಪ್ರಚಾರ ನನಗೆ ತುಂಬ ಇಷ್ಟ ಆಗಿತ್ತು. ಯಾಕಂದರೆ ಬೆಂಗಳೂರಿನ ಎಲ್ಲ ಕೇರಿಗಳಲ್ಲೂ ಬ್ಯಾಕ್ ಬೆಂಚರ್ಸ್ ತಂಡ ಇರ್ತಿತ್ತು, ಅಥವಾ ಅವ್ರದ್ದು ಪೋಸ್ಟರ್ಸ್ ಇರ್ತಿತ್ತು, ಅಥವಾ ಅವ್ರದ್ದೇನೋ ಒಂದು ಕ್ರಿಯೇಟಿವ್ ಆಗಿರೋ ಒಂದು ಪ್ರಮೋಷನಲ್ ಕಂಟೆಂಟ್ ಇರ್ತಿತ್ತು. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ನಮ್ಮ ಕತೆ ಶುರುವಾಗೋದು ಎಲ್ಲಿಂದ ಅನ್ನೋ ಪ್ರತಿಯೊಂದು ರೀಲ್ಸ್ ಕೂಡ ಕಾಣಿಸ್ತಾ ಇತ್ತು. ಸೊ ಅದರಿಂದನೇ ಕುತೂಹಲ ಹೆಚ್ಚಾಗಿತ್ತು, ಮೂವಿ ಹೇಗೆ ಮೂಡ್ ಬಂದಿದೆ ಅಂತ. ಇವತ್ತು ಬಂದು ನೋಡಿ ತುಂಬಾನೇ ಖುಷಿ ಆಗಿದೆ. All the very best to the whole team. Thank you.